ನಮಸ್ಕಾರ ಎಲ್ರಿಗೂ. ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಇವತ್ತು ನಾವು ತಿಂಥಣಿ ಕ್ಷೇತ್ರವನ್ನು ದರ್ಶನ ಮಾಡಿಕೊಂಡು ಬರೋಣ. ಅಲ್ಲಿ ತಿಂಥಣಿ ಮೌನೇಶ್ವರರು ತುಂಬ ಪ್ರಸಿದ್ಧಿಯಾದ ಸ್ಥಳ ಇದು. ಇದಕ್ಕೆ ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧಿಯಾಗಿದೆ. ತಿಂಥಣಿ ಮೌನೇಶ್ವರರು 16ನೇ ಶತಮಾನದ ಸಂತ ಮತ್ತು ಸಮಾಜ ಸುಧಾರಕರು. ಅವರು ದಕ್ಷಿಣ ಕಾಶಿ ಎಂದು ಕರೆಯಲ್ಪಡುವ ತಿಂಥಣಿಯಲ್ಲಿ ನೆಲೆಸಿದ್ದರು. ಅವರ ಜೀವನ ಚರಿತ್ರೆಯು ಹಲವಾರು ಪವಾಡಗಳು ಮತ್ತು ಆಧ್ಯಾತ್ಮಿಕ ಘಟನೆಗಳಿಂದ ಕೂಡಿದೆ. ಮೌನೇಶ್ವರರ ಜೀವನ ಚರಿತ್ರೆಯ ಕೆಲವು ಮುಖ್ಯಾಂಶಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರು ಸುರಪುರ ತಾಲೂಕಿನ ಗೋನಾಳ್ ಗ್ರಾಮದಲ್ಲಿ ಶೇಷಪ್ಪ ಮತ್ತು ಶೇಷಕ್ಕ ದಂಪತಿಗೆ ಜನಿಸಿದರು. ಅವರು ಬಾಲ್ಯದಿಂದಲೇ ಆಧ್ಯಾತ್ಮಿಕ ಆಸಕ್ತಿಯನ್ನು ಹೊಂದಿದ್ದರು ಮತ್ತು ದೇವರಲ್ಲಿ ಅಪಾರ ಭಕ್ತಿಯನ್ನು ಹೊಂದಿದ್ದರು. ಅವರ ಗುರುಗಳು ಶಿರಹಟ್ಟಿ ಫಕೀರಪ್ಪ ಸ್ವಾಮಿಗಳ ಬಳಿ ಜ್ಞಾನಾರ್ಜನೆ ಮಾಡಿದರು. ತಿಂಥಣಿಗೆ ಆಗಮನ ಅವ್ರದ್ದು ಹೆಂಗಾಯಿತು ಅಂತಂದರೆ, ತಿಂಥಣಿಗೆ ಬಂದು ಅವ್ರು ನೆಲೆಸಿ ಅಲ್ಲಿಯೇ ಸಮಾಜ ಸೇವೆಯನ್ನು ಮಾಡತೊಡಗಿದರು. ಅವರು ಪವಾಡಗಳು, ಅನೇಕ ಪವಾಡಗಳನ್ನು ಮಾಡಿದರು ಅಂತ ಹೇಳಲಾಗಿದೆ. ಉದಾಹರಣೆಗೆ, ಮಳೆರಾಯನ ಗುಂಡಿಗೆ ಹಾಲೆರೆದರೆ ಮಳೆ ಬರುತ್ತದೆ ಎಂಬ ನಂಬಿಕೆ ಇದೆ. ಕೃಷ್ಣಾ ನದಿಯ ದಡದಲ್ಲಿ ಅವರು ನೆಲೆಸಿದ್ದಾರೆ. ಕೃಷ್ಣಾ ನದಿ ಇದರ ವಿಶೇಷತೆ ಏನು ಅಂತಂದರೆ, ಅವರಲ್ಲಿ ಧ್ಯಾನಸ್ಥರಾಗಿರಬೇಕಾದ್ರೆ ನದಿಯ, ಗಂಗಾ ನದಿಯ ಅದು ಸೌಂಡು, ಆ ರಭಸ 1 ಕಿಲೋಮೀಟ್ರ್, 1 ಮೈಲಿ ಅಂತ ಹೇಳ್ತಾರೆ ಅಲ್ಲಿ. ಅಂದರೆ 4 ಕಿಲೋಮೀಟ್ರ್ ಆಗುತ್ತೆ ಅದು. 4 ಕಿಲೋಮೀಟ್ರ್ ಅವರು ಆ ದೇವಸ್ಥಾನಕ್ಕೆ ಬಲಗಡೆ ಮತ್ತು ಎಡಗಡೆ. ಅದು ನನಗೆ ತೊಂದರೆ ಆಗ್ತಿದೆ ಗಂಗಾ ಮಾತೆಗೆ. ಅವರ ಮಾತು ತಗೊಂಡು ಅವರು ಪ್ರಾಮಿಸ್ ಮಾಡಿದ್ರಂತೆ, ಪ್ರಮಾಣ ಮಾಡಿ ಇಲ್ಲಿ ನಿನ್ನ ಹತ್ರ ನಾನು ಸೌಂಡ್ ಮಾಡಲ್ಲ ಅಂಥೇಳಿ ಅವರು ಭಾಷೆ ತೊಗೊಂಡದಕ್ಕೆ ಅಲ್ಲಿ ಆ ನದಿಯ ರಭಸದ ಸೌಂಡ್ ನಮಗೆ ಕೇಳಿಸೋದಿಲ್ಲ. ತುಂಬ ಶಾಂತವಾಗಿ ಹರಿತಿರ್ತಾಳೆ ನದಿಯಲ್ಲಿ. ಅವರ ಇದು ದೇವಸ್ಥಾನ, ಅವರ ಸಮಾಧಿಯ ಸ್ಥಳ ಅಂತಲೇ ಹೇಳಬೇಕು. ಅವರು ಅವ್ರ ತಂದೆ ತಾಯಿ ಬಗ್ಗೆ ಸ್ವಲ್ಪ ಪರಿಚಯನ ಮಾಡ್ತೀನಿ. ಮೌನೇಶ್ವರರು ತಂದೆ ತಾಯಿ ಶೇಷಪ್ಪ, ಶೇಷಕ್ಕ ಅಂದರೆ ಹಾವಮ್ಮ ಅಂತ ಉಲ್ಲೇಖ ಇದೆ. ಅವರು ಗೋನಾಲ್ ಗ್ರಾಮ ಇದೆ ಅಲ್ಲಿ ಅವ್ರು ಹುಟ್ಟಿದ್ದು ಸ್ಥಳ, ಅಲ್ಲೇ ಅವರು ಹುಟ್ಟಿರೋದು.
ಇಲ್ಲಿ ನೋಡಿ, ಮೌನದ್ದೀನ್ ಇವರು ಹಿಂದೂ ಮುಸ್ಲಿಂ ಭಾವೈಕ್ಯತೆಯ ಸಂಕೇತ ಇದು. ಅವರ ಸಮಾಧಿ ಕೆಳಗಡೆ ಇದೆ, ಮೌನೇಶ್ವರ ಅವ್ರದ್ದು. ಮೌನದ್ದೀನ್ ಅವ್ರದ್ದು ಮೇಲ್ಗಡೆ ಇದೆ. ಇದು ನೋಡಿ, ಕೆಳಗಡೆ ಮೌನೇಶ್ವರ ಅವ್ರದ್ದು, ಮೇಲೆ ಮೌನದ್ದೀನ್ ಅವ್ರದ್ದು ಇತ್ತು. ಜಾತಿ ಭೇದನ ಇಲ್ಲಿ ನಾವು ಕಾಣಿಸೋದಿಲ್ಲ, ಎಲ್ಲರೂ ಒಂದೇ ಅನ್ನೋ ಥರ ಒಳ್ಳೆ ಭಾವೈಕ್ಯತೆಯಿಂದ ಅಲ್ಲಿ ಇರ್ತಾರೆ. ಮೊದಲಿಂದನೂ ಅವ್ರು ಹಾಗೆ ಇರೋದು. ವಿಶ್ವಕರ್ಮ ಇವರು ಸಮಾಜದಲ್ಲಿ ಹುಟ್ಟಿರೋದು. ಮೌನೇಶ್ವರರು ಇಂದ್ರಿ ಸೂತಕದಿಂದ ಅಂದೇ ನಾನು ಜನಿಸಿದೆನು, ಇಂದು ನಾನು ಕೊಳೆಯಲ್ಲಿ ಪ್ರಭುದೇವನ ಬಂದಂಥ ಭವಕ್ಕೆ ಮಿತಿಯಿಲ್ಲ, ಪ್ರಭುದೇವರನ ಹಿಂದಿಗಿಂತ ಕಡಿಮೆ ಎಂಬ ಬಸವಣ್ಣ ಎಂಬ ವಚನದೊಂದಿಗೆ ಹೇಳಿಕೊಂಡಿದ್ದಾರೆ. ಜಾನಪದದ ಪುರಾಣ ಮುಂತಾದವು ಅಯೋನಿಜರೆಂದರೆ ಮೌನೇಶ್ವರರ ವಚನವು ಯೋನಿಜರೆಂದು ಸಾರುತ್ತದೆ. ಎಲ್ಲ ಶರಣರು ಒಲೆಯೊಳಗಿಂದಲೇ ಜನ್ಮಿಸಿದರೆಂದು ಹೇಳುವ ಮೌನೇಶ್ವರರು ಕುಲವನ್ನೆಲ್ಲಿ ಅರಸುವುದು ಎಂಬ ಪ್ರಶ್ನೆಯನ್ನು ನಮಗೆ ಹಾಕುತ್ತಾರೆ. ಶರಣರೇ ನಿಜವಾದ ತಾಯಿ ತಂದೆಗಳೆಂಬುದು ಇಲ್ಲಿ ಪ್ರಸಿದ್ಧಾರ್ಥ. ನೋಡಿ, ಎಷ್ಟು ಚೆನ್ನಾಗಿ ಹೇಳಿದ್ದಾರೆ. ಇದು ಜಾತ್ರೆ, ಇಲ್ಲೆಲ್ಲ ಪುರವಂತಿಗೆ ಎಲ್ಲ ನಡೆಯುತ್ತದೆ. ಇಲ್ಲಿ ಜಾತ್ರೆ ಟೈಮಲ್ಲಿ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರಲ್ಲ. ಅವ್ರ ದರ್ಶನ ಮಾಡಿಕೊಂಡು ನಾವಲ್ಲಿ ಪೌಳಿಯಲ್ಲಿ ಕೂತಿದ್ವಿ. ಇಲ್ಲೆಲ್ಲ ಪುರವಂತಿಗೆ ಎಲ್ಲ ಆಗುತ್ತೆ. ಇಲ್ಲಿ ಇದೆಲ್ಲ ಜಾತ್ರೆ ಟೈಮಲ್ಲಿ ಇರೋದಿಲ್ಲ, ಇಲ್ಲಿ ಹೊರಗಡೆನೇ ಎಲ್ಲ ಅರೇಂಜ್ ಮಾಡಿರ್ತಾರೆ. ತುಂಬ ದೊಡ್ಡ ಪ್ರಮಾಣದಲ್ಲಿ ಆಗೋ ಜಾತ್ರೆ ಇದು. ನೀವು ನೋಡಿಲ್ಲ ಅಂದರೆ ಒಂದು ಸಲ ಬಂದು ನೋಡಿ, ಭಾಳ ಚೆಂದಾಗುತ್ತೆ. ದಕ್ಷಿಣ ಕಾಶಿ ಅಂತಲೇ ಪ್ರಸಿದ್ಧ ಆಗಿರೋ ದೇವಸ್ಥಾನ ಇದು. ಮತ್ತು ಇಲ್ಲಿ ಅಡುಗೆ ಮಾಡಿಕೊಂಡು ನಮ್ಮದೆಲ್ಲ ಏನಾದರೂ ಹರಕೆಗಳಿದ್ದರೆ ಸಲ್ಲಿಸೋಕ್ಕೆ ಬಹಳ ಅನುಕೂಲ ಇದೆ. ಇಲ್ಲೆಲ್ಲ ರೂಮ್ಸ್ ಥರ ಅಂದರೆ ಒಲೆ ಗುಂಡೆಲ್ಲ ಇಟ್ಟಿದ್ದಾರೆ, ಗ್ಯಾಸ್ ಕೂಡ ಅನುಕೂಲ ಇದೆ. ಅಂದರೆ ನಾವೇ ತೊಗೊಂಡೋಗಿ ಎಲ್ಲ ರುಬ್ಕೊಂಡು ಮಾಡಿ ಹೋಳಿಗೆ ಮಾಡಬೇಕಾದ್ರೆ ಅವ್ರದ್ದು ಪ್ರಸಾದ ಮಾಲ್ದಿ ಮಾಡ್ತಾರೆ. ನಮಗೇನು ಮಾಡಬೇಕಂತ ಹರಕೆ ಹೊತ್ಕೊಂಡಿರ್ತೀವಿ ಅಲ್ಲಿ ಮಾಡ್ಬೋದು. ಅವ್ರ ಪ್ರಸಾದ ಮಾತ್ರ ಮಾಲ್ದಿ ಇರ್ತದೆ. ಮಾಡಿಕೊಂಡು ನಾವು ಪೂಜೆ ಎಲ್ಲ ಮಾಡಿಕೊಂಡು ಬಂದ್ವಿ. ನೋಡಿ ಇಲ್ಲೆಲ್ಲ ಮತ್ತು ಒಳಗಡೆ ಎಲ್ಲ ದೇವಸ್ಥಾನಗಳಿದ್ದಾವೆ, ಗುಹೆ ಅದೆಲ್ಲ ಇರೋದು. ಇಲ್ಲಿ ನೋಡಿ ಒಲೆ ಗುಂಡು ಹಾಕ್ಕೊಂಡು ಅಡುಗೆ ಕೂಡ ಮಾಡ್ಕೊತಾರೆ. ಇಲ್ಲಿ ಒಳಗಡೆ ದೇವಸ್ಥಾನಗಳು ಇದ್ದಾವೆ. ಈ ಅಜ್ಜಮ್ಮ ದರ್ಶನ ಮಾಡ್ಕೊಂಡು ಬರ್ತಿದ್ದಾರೆ ನೋಡಿ. ಪಲ್ಲಕ್ಕಿದು ಹಳೆ ಪಲ್ಲಕ್ಕಿ ಇಟ್ಟಿದ್ದಾರೆ ಇಲ್ಲಿ.
ಇದು ಒಳಗಡೆ ಅಮ್ಮನವರ ದೇವಸ್ಥಾನ ಅಂತ. ಇಲ್ಲಿ ಬಂದು ಒಂದು ರಾತ್ರಿ ಅವರ ಜಾಗದಲ್ಲಿ ಕಳೆದು ಹೋದರೆ ಜನ್ಮ ಸಾರ್ಥಕ ಆಗುತ್ತದೆ. ಎಷ್ಟೊಂದು ಜನ ಬರ್ತಾರೆ ಜಾತ್ರೆಗೆ, ಒಬ್ಬರಿಗೂ ಕೂಡ ಏನೂ ತೊಂದರೆ ಆಗದಂಗೆ ಚಿಕ್ಕ ಮಕ್ಕಳು ಹಿಡ್ಕೊಂಡು ನದಿಯಲ್ಲಿ ಎಲ್ಲರೂ ಸ್ನಾನ ಮಾಡ್ತಾರೆ, ಆದರೆ ಒಬ್ಬರಿಗೂ ಏನೂ ತೊಂದರೆ ಆಗೋದಿಲ್ಲ. ಅಷ್ಟೊಂದು ಕಾಪಾಡೋ ಶಕ್ತಿ ಇದೆ ಇವ್ರ ಹತ್ರ. ಬಹಳ ಅದ್ಭುತವಾದ ಕ್ಷೇತ್ರ. ಯಾದಗಿರಿದಿಂದ 70 ಕಿಲೋಮೀಟರ್ ದೂರದಲ್ಲಿರುವ ಈ ಕ್ಷೇತ್ರ ಸುರಪುರದಿಂದ ಒಂದು 10-12 ಕಿಲೋಮೀಟರ್ ಅಷ್ಟೇ ಇರೋದು. ಬಹಳಷ್ಟು ಕ್ಷೇತ್ರಗಳಿದ್ದಾವೆ. ಯಾದಗಿರಿ ಜಿಲ್ಲೆಗೆ ಬಂದು ಈ ಸುತ್ತಮುತ್ತ ಇರುವ ಎಷ್ಟೊಂದು ದೇವಸ್ಥಾನಗಳಿದ್ದಾವೆ, ಎಲ್ಲದಕ್ಕೂ ಭೇಟಿ ಕೊಟ್ಟು ದರ್ಶನ ಮಾಡಿ ಅಂದರೆ ಈ ಚಿಕ್ಕ ಪರಿಚಯವನ್ನು ನಾನು ಮಾಡ್ತಾ ಇದ್ದೇನೆ. ಬನ್ನಿ, ಶ್ರೀ ಮೌನೇಶ್ವರ ಮೌನುದ್ದೀನ್ ಅವರ ದರ್ಶನ ಪಡೆದು ಪಾವನರಾಗಿ ಅಂತ ಹೇಳ್ತೀನಿ. ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ತಿಂಥಣಿ ಮೌನೇಶ್ವರ ಮೌನುದ್ದೀನ್ ಅವರ ಜಾತ್ರೆಯು ಪ್ರತಿ ವರ್ಷ ಭಾರತ ಹುಣ್ಣಿಮೆ, ಫೆಬ್ರವರಿಯಲ್ಲಿ ಬರುವ ಭಾರತ ಹುಣ್ಣಿಮೆಯಂದು ನಡೆಯುತ್ತದೆ. 5 ದಿನಗಳ ಕಾಲ ಬಹಳಷ್ಟು ವಿಜೃಂಭಣೆಯಿಂದ ನಡೆಯುತ್ತದೆ. ನೋಡಿ, ಇಲ್ಲಿ ಜೂನಿ ಇದೆ. ಇಲ್ಲೆಲ್ಲ ಸಾಧು ಸತ್ಪುರುಷರು ಜಾಸ್ತಿ ಕಾಣಿಸ್ತಾರೆ. ಇತ್ತಿತ್ತಲಾಗಿ ಸ್ವಲ್ಪ ಕಮ್ಮಿಯಾಗಿದ್ದಾರೆ. ಬಟ್ ನಿಮ್ಗೆ ಎಲ್ಲೂ ಕಂಡಿಲ್ಲ ಅಂದರೆ ಉತ್ತರ ಕನ್ನಡದಲ್ಲಿ ನಿಮ್ಗೆ ಇಲ್ಲಿ ಸಾಧು ಸಂತರು ಕಂಡೇ ಕಾಣ್ತಾರೆ. ಇಲ್ಲಿ ಯಾವುದೇ ಅಪೇಕ್ಷೆ ಇಲ್ಲದೆ ಇರ್ತಾರೆ ಅವರು. ಅಲ್ಲಿ ಪ್ರಸಾದದ ವ್ಯವಸ್ಥೆ ಕೂಡ ಇದೆ, ಪ್ರಸಾದ ಮಾಡಿಕೊಂಡು ಬರ್ಬೋದು ಅಲ್ಲಿ. ಶ್ರೀ ಜಗದ್ಗುರು ಮೌನೇಶ್ವರರ ಸುಕ್ಷೇತ್ರ ತಿಂಥಣಿ. ಎಷ್ಟು ಅದ್ಭುತವಾಗಿ ಕಟ್ಟಿದ್ದಾರೆ ಈ ಕಟ್ಟಡ ಅಂದರೆ ನೋಡೋಕೆ ಕಣ್ಣು ಸಾಲದು. ಮತ್ತು ಸ್ವಚ್ಛತೆಯನ್ನು ಕೂಡ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಹಳಷ್ಟು ಅದ್ಭುತವಾದ ಕ್ಷೇತ್ರ ಇದು.
ಇದು ಕೈಲಾಸ ಕಟ್ಟಿ ಅಂತ ಗಂಗಾಧರೇಶ್ವರವ್ರದ್ದು, ಅಂದರೆ ತಿಂಥಣಿ ಮೌನೇಶ್ವರರ ಶಿಷ್ಯರಿವರು. ಇಲ್ಲಿ ನೀವು ಜಾತ್ರೆ ಸಮಯದಲ್ಲಿ ಬಂದರೆ ನಿಮಗೆ ಇಷ್ಟು ಹೆಜ್ಜೆ ಇಡೋಕ್ಕೂ ಜಾಗ ಇರಲ್ಲ, ಅಷ್ಟೊಂದು ಶರಣರು ಕೂತಿದ್ದಾರೆ ಅಲ್ಲಿ, ಎಲ್ಲ ಕಾವಿಧಾರಿಗಳು. ಇದು ಜೂನಿ ಯಾವಾಗಲೂ ಇಲ್ಲಿದು ಒಂದು ಆಧಾರ ಸ್ವಲ್ಪ ಹಚ್ಕೊಂಡು ನೀವು ಬಿಟ್ಟರೆ ಸಾಕು, ನಿಮ್ಮದು ಎಲ್ಲ ಸರ್ವ ರೋಗ ನಿವಾರಣೆ ಆಗ್ತವೆ, ಸರ್ವ ಕಷ್ಟಗಳು ನಿವಾರಣೆ ಆಗ್ತವೆ. ಇಲ್ಲಿ ಕೂಡ ದಾಸೋಹಿ ಮಾಡ್ತಾರೆ. ದೊಡ್ಡ ದೊಡ್ಡ ಆಲದ ಮರಗಳು. ಇಲ್ಲಿ ನಿಮಗೆ ನಮ್ಮ ಸಾಧು ಸತ್ಪುರುಷರು ನಿಮಗೆ ಎಷ್ಟು ಜನ ಬೇಕಷ್ಟು ಜನ ನೋಡೋಕೆ ಸಿಗ್ತಾರೆ ಇಲ್ಲಿ. ಅದ್ಭುತವಾದ ಕ್ಷೇತ್ರ, ಬಹಳಷ್ಟು ಶಕ್ತಿವಂತ ದೇವರು, ಗುರುಗಳು ಇವರು. ನೋಡಿ, ತಿಂಥಣಿಗೆ ಬಂದರೆ ನೀವು ಎಷ್ಟೊಂದೆಲ್ಲ ನೀವು ದರ್ಶನ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ತೊಟ್ಲು ಕಟ್ಟಿದ್ದಾರೆ. ನಿಮಗೆ ಯಾರಾದರೂ ಮಕ್ಕಳಾಗಿಲ್ಲ ಅಂದರೆ ನಿಮ್ದು ಏನಾದರೂ ಹರಕೆ ಇದ್ದರೆ ತೊಟ್ಲಲ್ಲಿ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಕಾಣಿಕೆ ಹಾಕಿ ತೂಗಿದರೆ ನಿಮ್ಮ ಮನೆ ತೊಟ್ಲಿಟ್ಟು ತೂಗುತ್ತಂತ ಅದು ಆಡು ಭಾಷೆಯಲ್ಲಿ ಹೇಳ್ತಾರೆ. ತೊಟ್ಲಿಟ್ಟು ತೂಗೋದಂದರೆ ಮಕ್ಕಳು ಅಂತಲ್ಲ, ಮನೆ ಮಕ್ಕಳು ಇದ್ದರೂ ಕೂಡ ನಿಮಗೆ ಏನಾದರೂ ಅಭಿವೃದ್ಧಿ ಆಗಬೇಕಾಗಿತ್ತಂದರೆ ಎಲ್ಲನೂ ಒಳ್ಳೆಯದಾಗುತ್ತೆ ಅಂತ ಅದು ಸೂಚನೆ. ಅದು ದರ್ಶನ ಮಾಡಿ ಎಲ್ಲರೂ. ಎಲ್ಲ ಬಹಳಷ್ಟು ಪವರ್ಫುಲ್ ಇರೋ ಗುರುಗಳು ಇವರೆಲ್ಲ. ನೋಡಿ, ಇಲ್ಲೇ ಐಕ್ಯೆಯಾಗಿದ್ದಾರೆ ಇವರು ಗಂಗಾಧರೇಶ್ವರರು. ನೀವು ತಿಂಥಣಿಗೆ ಜಾತ್ರೆ ಟೈಮಲ್ಲಾದರೂ ಬನ್ನಿ, ಮಾಮೂಲಿ ಟೈಮಲ್ಲಾದರೂ ಬನ್ನಿ, ಒಂದು ಸಲ ದರ್ಶನ ಮಾಡ್ಕೊಂಡು ಹೋಗಿ. ಒಳ್ಳೆ ದೇವಸ್ಥಾನ ಇದು. ಹತ್ರದಲ್ಲಿದ್ದವರಂತೂ ಬಹಳಷ್ಟು ಪುಣ್ಯವಂತರು ಅಂತಲೇ ಹೇಳ್ಬೋದು. ಇಲ್ಲೆಲ್ಲ ರೂಮ್ಸ್ ಇದ್ದಾವೆ, ಸಂತರು ಅವರು ಬಂದು ಇರ್ತಾರೆ ಇಲ್ಲಿ, ಸಾಧು ಸತ್ಪುರುಷರೆಲ್ಲ. ನೋಡಿ, ಆಲದ ಮರ, ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಆಲದ ಮರಗಳಿದ್ದಾವೆ ಇಲ್ಲಿ. ನನ್ನ ಚಾನಲನ್ನು ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ ಅಂತ ಹೇಳ್ತೀನಿ. ಧನ್ಯವಾದಗಳು. Thank you so much ಎಲ್ರಿಗೂ.